ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯದಲ್ಲಿರುವಂತಹ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳು ಮತ್ತು ಯಾವಾಗ ನೋಟಿಫಿಕೇಷನ್ ಆಗುತ್ತೆ ಅಧಿಕೃತ ಮಾಹಿತಿಯನ್ನು ಇಟ್ಟುಕೊಂಡು ನಿಮ್ಮ ಮುಂದೆ ಈ ಒಂದು ವರ್ಷದಲ್ಲಿ, ಆರ್ಥಿಕ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಆರ್ಥಿಕ ವರ್ಷದಲ್ಲಿ ಎಷ್ಟು ನೇಮಕಾತಿಗಳು ಆಗಬಹುದು ಎಂದು ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲು ಯಾವ್ಯಾವ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಅಂತ ಈ ಒಂದು ಮಾಹಿತಿ ತಿಳಿದುಕೊಳ್ಳೋಣ. ಯಾವ ಸರ್ಕಾರ ಬಂದರೂ ಕೂಡ ಎಲ್ಲ ಹುದ್ದೆಗಳನ್ನು, ಎಲ್ಲ ಖಾಲಿ ಹುದ್ದೆಗಳನ್ನು ತುಂಬುವುದಿಲ್ಲ. ಇದರಲ್ಲಿ ಹಂತ ಹಂತವಾಗಿ ರೋಸ್ಟರನ್ನು ನೀಡುವುದರ ಮೂಲಕ ಆರ್ಥಿಕ ಇಲಾಖೆಯಿಂದ ಅನುಮತಿ ಪಡೆದ ನಂತರ ಆ ಒಂದು ಹುದ್ದೆಗಳ ನೋಟಿಫಿಕೇಷನ್ ಆಗಿ ನೇಮಕಾತಿ ಹಂತ ಪ್ರಾರಂಭ ಆಗುತ್ತೆ. ಇದರಲ್ಲಿ ನೋಡ್ಬೋದು, ಲಕ್ಷಗಟ್ಟಲೆ ಹುದ್ದೆಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಖಾಲಿ ಇವೆ. ಸುಮ್ಮನೆ ನಿಮ್ಮ ಒಂದು ಗಮನಕ್ಕೆ ಇರಲಿ, ಇವಷ್ಟು ಹುದ್ದೆಗಳು ತುಂಬುವುದಿಲ್ಲ. ನಿಮ್ಮ ಒಂದು ಗಮನಕ್ಕೆ ಇರಲಿ ಯಾವ ಒಂದು ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇವೆ ಅಂತ. ಲೋಕೋಪ ಇಲಾಖೆ ಇಲಾಖೆಯಲ್ಲಿ ಲೋಕೋಪಯೋಗಿ ಇಲಾಖೆಯಲ್ಲಿ ಹದಿನಾಲ್ಕು ನೂರ ಎಂಟು ಹುದ್ದೆಗಳು ಖಾಲಿ ಇವೆ. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಲ್ಲಿ ಸಾವಿರದ ನಾಲ್ಕುನೂರ ನಲವತ್ತೆರಡು ಹುದ್ದೆಗಳಿವೆ. ಇನ್ನು ಸಾರಿಗೆ ಇಲಾಖೆಯಲ್ಲಿ ಸಾವಿರದ ಐದುನೂರ ನಲವತ್ತೊಂದು ಹುದ್ದೆಗಳಿವೆ. ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆಯಲ್ಲಿ ಎರಡು ಸಾವಿರದ ನಾಲ್ಕುನೂರ ಮೂವತ್ತೈದು ಹುದ್ದೆಗಳಿವೆ. ಕಾರ್ಮಿಕ ಇಲಾಖೆಯಲ್ಲಿ ಎರಡು ಸಾವಿರದ ಆರುನೂರ ಅರವತ್ತೆಂಟು ಹುದ್ದೆಗಳಿವೆ. ತೋಟಗಾರಿಕೆ ಇಲಾಖೆಯಲ್ಲಿ ಎರಡು ಸಾವಿರದ ಒಂಬೈನೂರ ಹದಿನಾಲ್ಕು ಹುದ್ದೆಗಳು ಖಾಲಿ ಇವೆ. ರೇಷ್ಮೆ ಇಲಾಖೆಯಲ್ಲಿ ಮೂರು ಸಾವಿರದ ಮುನ್ನೂರ ಮೂವತ್ತೇಳು ಹುದ್ದೆಗಳು ಖಾಲಿ ಇವೆ. ಇನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಮೂರು ಸಾವಿರದ ಮುನ್ನೂರ ತೊಂಬತ್ತೊಂದು ಹುದ್ದೆಗಳು ಖಾಲಿ ಇವೆ. ಇನ್ನು ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯಲ್ಲಿ ಕೂಡ ನಾಲ್ಕು ಸಾವಿರದ ಹತ್ತು ಹುದ್ದೆಗಳು ಖಾಲಿ ಇವೆ. ಸಹಕಾರ ಇಲಾಖೆಯಲ್ಲಿ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತಾರು ಹುದ್ದೆಗಳು ಖಾಲಿ ಇವೆ. ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೆರಡು, ಸಿಬ್ಬಂದಿ ಆಡಳಿತ ಸುಧಾರಣೆ ಇಲಾಖೆಯಲ್ಲಿ ಆರು ಸಾವಿರದ ಒಂದುನೂರ ತೊಂಬತ್ತು, ಅರಣ್ಯ ಇಲಾಖೆಯಲ್ಲಿ ಆರು ಸಾವಿರದ ನಾಲ್ಕುನೂರ ಎಪ್ಪತ್ತೆಂಟು. ಈ ಅರಣ್ಯ ಇಲಾಖೆಯ ಸಂಬಂಧಪಟ್ಟಂಗೆ ಸಪ್ರೇಟ್ ಒಂದು ವಿಡಿಯೋ ಮಾಡಿದ್ದೇನೆ, ಅದು ಹೋಗಿ ನೀವು ನೋಡ್ಬೋದು. ಅರಣ್ಯ ಇಲಾಖೆಯಲ್ಲಿ ಯಾವ ಒಂದು ಹುದ್ದೆಗಳು ಎಷ್ಟು ಖಾಲಿ ಇವೆ ಅಂತೇಳಿ ಸಪ್ರೇಟಾಗಿ ವಿಡಿಯೋ ಮಾಡಿದ್ದೇನೆ. ಇನ್ನು ಕೃಷಿ ಇಲಾಖೆಯಲ್ಲಿ ಆರು ಸಾವಿರದ ಎಂಟುನೂರ ಎಪ್ಪತ್ತಾರು ಹುದ್ದೆಗಳು, ಕಾನೂನು ನ್ಯಾಯ ಮತ್ತು ಮಾನವ ಹಕ್ಕುಗಳ ಇಲಾಖೆ ಏಳು ಸಾವಿರದ ಆರುನೂರ ಐವತ್ತೊಂಬತ್ತು ಹುದ್ದೆಗಳಿವೆ. ಆರ್ಥಿಕ ಇಲಾಖೆಯಲ್ಲಿ ಏಳು ಸಾವಿರದ ಆರುನೂರ ಅರವತ್ತೆಂಟು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಎಂಟು ಸಾವಿರದ ಐದುನೂರ ಇಪ್ಪತ್ತೈದು, ಪರಿಶಿಷ್ಟ ಜಾತಿಗಳ ಕಲ್ಯಾಣ ಇಲಾಖೆ ಒಂಬತ್ತು ಸಾವಿರದ ಆರುನೂರ ನಲವತ್ತಾರು. ಇನ್ನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಸುಮಾರು ಹತ್ತು ಸಾವಿರದ ಐದುನೂರ ನಾಲ್ಕು ಹುದ್ದೆಗಳಿವೆ. ಈ ಒಂದು ಹುದ್ದೆಗಳು ಅಧಿಕವಾಗಿವೆ, ಏಕೆಂದರೆ ಎರಡು ಮೂರು ವರ್ಷಗಳಿಂದ ಎಸ್ ಡಿ ಎ ಮತ್ತು ಜೂನಿಯರ್ ಸೆಕ್ರೆಟರಿ ಮತ್ತು ಎಸ್ ಡಿ ಎ ಎ ಎಂಬ ಹುದ್ದೆಗಳು ತುಂಬಿಕೊಂಡಿಲ್ಲ. ಹಾಗಾಗಿ ಹುದ್ದೆಗಳು ಜಾಸ್ತಿ ಇವೆ. ಇನ್ನು ಕಂದಾಯ ಇಲಾಖೆಯಲ್ಲಿ ಸಾವಿರದ ಹತ್ತು ಸಾವಿರದ ಸಾರಿ ಹತ್ತು ಸಾವಿರದ ಎಂಟು ಎಂಟುನೂರ ಅರವತ್ತೇಳು ಹುದ್ದೆಗಳಿವೆ. ನೋಡಿ, ಹೈಯೆಸ್ಟ್ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಮತ್ತು ಕಂದಾಯ ಇಲಾಖೆಯಲ್ಲಿ ಹೈಯೆಸ್ಟ್ ಪೋಸ್ಟ್ ಇವೆ. ನಮ್ಮ ಒಂದು ಎಲ್ಲ ವರ್ಗದ ವಿಷಯಕ್ಕೆ ಬರುವಂತಹ ಹುದ್ದೆಗಳು, ಅಂದರೆ ಎಲ್ಲ ಕೋರ್ಸ್ ಮಾಡಿರುವಂಥ ಅಭ್ಯರ್ಥಿಗಳು ಬರುವಂಥ ಹುದ್ದೆಗಳು ಇವೆರಡು ಇಲಾಖೆಗಳಾಗಿವೆ. ಇನ್ನು ಪಶುಸಂಗೋಪನೆ ಹನ್ನೊಂದು ಸಾವಿರದ ಇಪ್ಪತ್ತು ಹುದ್ದೆಗಳಿವೆ. ಇನ್ನು ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಹದಿಮೂರು ಸಾವಿರದ ಐದುನೂರ ತೊಂಬತ್ತೊಂಬತ್ತು ಹುದ್ದೆಗಳಿವೆ. ಒಳ ಆಡಳಿ ಒಳ ಆಡಳಿತ ಇಪ್ಪತ್ತೆಂಟು ಸಾವಿರದ ಒಂದುನೂರ ಎಂಬತ್ತೆಂಟು, ಅಂದರೆ ಒಳ ಆಡಳಿತದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟು ಸಾವಿರದ ಒಂದುನೂರ ಎಂಬತ್ತೆಂಟು ಹುದ್ದೆಗಳು ಹೈಯೆಸ್ಟ್ ಪೋಸ್ಟ್ ಇವೆ ಇಲ್ಲಿ. ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಏಳು ಮೂರು ಸಾವಿರದ ಏಳು ಮೂವತ್ತೇಳು ಸಾವಿರದ ಐದುನೂರ ಎಪ್ಪತ್ತೆರಡು ಹುದ್ದೆಗಳಿವೆ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ನಾಲ್ಕು ಹುದ್ದೆಗಳಿವೆ ಹುದ್ದೆಗಳಿವೆ. ನೋಡಿ ಸ್ನೇಹಿತರೆ, ಒಟ್ಟು ಕರ್ನಾಟಕ ರಾಜ್ಯದಲ್ಲಿ ಖಾಲಿ ಇರುವ ಹುದ್ದೆಗಳು ಎರಡು ಲಕ್ಷದ ಎಪ್ಪತ್ತೈದು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಹುದ್ದೆಗಳಿವೆ. ಈ ಒಂದು ಹುದ್ದೆಗಳು ಮತ್ತು ಇನ್ನೂ ಪೊಲೀಸ್ ಡಿಪಾರ್ಟ್ಮೆಂಟ್ ಸೇರಿಲ್ಲ ಈ ಒಂದು ಇಲಾಖೆಯಲ್ಲಿ. ಈ ಒಂದು ಇದು ನ್ಯೂಸ್ ಪೇಪರ್ನಲ್ಲಿ ಬಂದಂಥ ಆರ್ಟಿಕಲ್ ಆಗಿದೆ. ಇದರಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಇಲ್ಲ, ಇನ್ನೂ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು ಕೊಟ್ಟಿರುವುದಿಲ್ಲ. ಹಾಗಾಗಿ ನಿಮಗೆ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಆರ್ಥಿಕ ಇಲಾಖೆಯಿಂದ ಅನುಮತಿ ಪಡೆದ ಹುದ್ದೆಗಳು ಎಷ್ಟು ಅನ್ನೋ ಅನ್ನೋದು ಕೂಡ ಈ ಒಂದು ವಿಡಿಯೋದಲ್ಲಿ ಮುಂದೆ ತಿಳಿಸ್ಕೊಡ್ತೇನೆ. ಮತ್ತು ಇಲ್ಲಿ ಇನ್ನೊಂದು ಪ್ರಜಾವಾಣಿಯಲ್ಲಿ ಬಂದಿರುವಂಥದ್ದು, ಒಂಬೈನೂರ ಎಂಬತ್ತು ಗ್ರಾಮ ಪಂಚಾಯತಿಗಳಲ್ಲಿ ಪಿ ಡಿ ಒ ಹುದ್ದೆಗಳು ಖಾಲಿ ಇವೆ. ಹಲವೆಡೆ ಹೆಚ್ಚುವರಿ ಜವಾಬ್ದಾರಿ, ಫೆಬ್ರವರಿಯಲ್ಲಿ ಬಹುತೇಕ ಕಡೆ ಸದಸ್ಯರ ಅವಧಿ ಮುಕ್ತಾಯ. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಆರು ಸಾವಿರಕ್ಕಂತೂ ಹೆಚ್ಚು ಗ್ರಾಮ ಪಂಚಾಯತಿಗಳು ಗ್ರಾಮಗಳಿವೆ. ಅದರಲ್ಲಿ ಒಂಬೈನೂರ ಎಂಬತ್ತು ಗ್ರಾಮ ಪಂಚಾಯತಿಗಳಲ್ಲಿ ಪಿ ಡಿ ಒನೇ ಹುದ್ದೆನೇ ಇಲ್ಲ, ಖಾಲಿ ಇವೆ. ಹಾಗಾಗಿ ಮ ಲಾಸ್ಟ್ ಇಯರ್ನಲ್ಲಿ ಸುಮಾರು ಎರಡು ನೂರಕ್ಕಿಂತ ಪ್ಲಸ್ ನಾನ್ ಎಚ್ ಕೆ ಮತ್ತು ತೊಂಬತ್ತೊಂಬತ್ತು ಏನೋ H K P D O ತುಂಬಿಕೊಂಡಿದ್ದಾರೆ. ಇನ್ನೂ ಭಾಳಷ್ಟು ಖಾಲಿ ಇವೆ. ಹಾಗಾಗಿ ಬೇಗ ಈ ಒಂದು ಸರ್ಕಾರ ಒಂದು ಕ್ರಮ ತೆಗೆದುಕೊಳ್ಬೇಕೆಂದು ಕೇಳ್ಕೊತಾ ಇದ್ದೇನೆ. ಇಲ್ಲಿ ನೋಡ್ಬೋದು ನೀವು, ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ಇಲ್ಲಿ ಒಂದು ಹುದ್ದೆ ಇದೆ ನೋಡಿ, ಕಂದಾಯ ಇಲಾಖೆ ಸಂಬಂಧಪಟ್ಟದ್ದು. ಲಾಸ್ಟ್ ಇಯರ್ ಸಾವಿರ ಹುದ್ದೆಗಳು ಒಂದು ನೇಮಕಾತಿ ಮಾಡಿದ್ದಾರೆ. ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್, ಗ್ರಾಮ ಆಡಳಿತಾಧಿಕಾರಿ, ವಿಲೇಜ್ ಅಕೌಂಟೆಂಟ್ ಅಂತಿರಲ್ಲ ಅದು. ಸುಮಾರು ಆರ್ಥಿಕ ಇಲಾಖೆ ಆವಾಗಲೇ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೇ ಆರ್ಥಿಕ ಇಲಾಖೆಯಿಂದ ಸಾವಿರದ ಐದುನೂರು ಪೋಸ್ಟ್ಗಳಿಗೆ ಅನುಮತಿ ನೀಡಿತ್ತು. ಹಾಗಾಗಿ ಸಾವಿರ ಹುದ್ದೆಗಳು ಮಾತ್ರ ಹೋದ ವರ್ಷ ಸಾವಿರ ಪೋಸ್ಟ್ಗಳಿಗೆ ಮಾತ್ರ ನೋಟಿಫಿಕೇಷನ್ ಹೊರಡಿಸಿ ಆದೇಶ, ಇದು ಎಕ್ಸಾಮ್ ನಡೆಸಿ ಆದೇಶ ಹೊರಡಿಸಿದ್ದಾರೆ. ಇನ್ನೂ ಐದು ನೂರು ಹುದ್ದೆಗಳು ಖಾಲಿ ಇವೆ. ಅದಕ್ಕೆ ಸಂಬಂಧಪಟ್ಟಂತೆ.
ಸರ್ಕಾರದ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ಗ್ರಾಮ ಆಡಳಿತ ಆಡಳಿತ ಅಧಿಕಾರಿಗಳ ಹುದ್ದೆಗಳ ಮೂಲಕ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಕುರಿತು ಸಂಬಂಧಪಟ್ಟಂತೆ ನಿಮ್ಮ ಒಂದು ಜಿಲ್ಲೆಗಳಲ್ಲಿ ಈ ಒಂದು ಜಿಲ್ಲಾಡಳಿತ ಜಿಲ್ಲಾಡಳಿತ ಅಧಿಕಾರಿಯಾಗಿರುವಂತಹ ಅಧಿಕಾರಿಗಳಿಗೆ ನಿಮ್ಮ ಒಂದು ಜಿಲ್ಲೆಗಳಲ್ಲಿ ಎಷ್ಟು ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳು ಖಾಲಿ ಇವೆ ಎಂದು ನಮಗೆ ತಕ್ಷಣ ನೀವು ಹೇಳಬೇಕು ಅಂತೇಳಿ ಒಂದು ಸೆಕ್ರೆಟ್ರಿ ಯಾರು ಕರ್ನಾಟಕ ಅಪರ ಮುಖ್ಯ ಕಾರ್ಯದರ್ಶಿ, ಕಂದಾಯ ಇಲಾಖೆ, ಬೆಂಗಳೂರು ಇವರು ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಬರೆದ ಮೂಲಕ ಮಾಹಿತಿಯನ್ನು ತೆಗೆದುಕೊಡಬೇಕು ಅಂತ ಹೇಳುತ್ತೆ ಪತ್ರ ಬರೆದಿದ್ದಾರೆ. ಹಾಗಾಗಿ ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತಾರರ ಒಳಗಾಗಿ ಸರ್ಕಾರಕ್ಕೆ ಸಲ್ಲಿಸುವಂತೆ ಕೂಡಲೇ ನೀಡು ನೀಡುವಂತೆ ತಮ್ಮನ್ನು ಕೋರಲು ಪ್ರ ನಿರ್ದೇಶಿಸತನಾಗಿದ್ದಾನೆ ಅಂತೇಳಿ ಅವರು ಸೆಕ್ರೆಟರಿ ಬರೆದಿದ್ದಾರೆ. ಸುಮಾರು ಏಳನೇ ತಾರೀಕು ಮುಗಿದು ಸುಮಾರು ಹದಿಮೂರು ದಿನ ಆಯಿತು. ಹೀಗಾಗಿ ಇನ್ನೇನು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಯಾವ ಜಿಲ್ಲೆಯಲ್ಲಿ ಯಾವ ಎಷ್ಟು ಪೋಸ್ಟ್ಗಳಿವೆ ಅಂತ ನೇಮಕಾತಿ ಅಧಿಸೂಚನೆ ಬರಬಹುದು, ಇದು ನಿರೀಕ್ಷಿಸಬಹುದು. ಇನ್ನು ಭಾಳ ದಿನದಿಂದ ವೇಟ್ ಮಾಡುತ್ತಾ ಇರೋದು ಈ ಒಂದು ಅಬಕಾರಿ ಇಲಾಖೆಯಲ್ಲಿ. ಅಬಕಾರಿ ಇಲಾಖೆಯಲ್ಲಿ ಸುಮಾರು ಹನ್ನೆರಡು ನೂರ ಏಳು ಹುದ್ದೆಗಳಿವೆ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಕೆಲವೊಂದು ಹುದ್ದೆಗಳು ತುಂಬಿಕೊಳ್ಬೇಕಾಗಿತ್ತು ಮತ್ತು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಕೆಲವೊಂದು ಹುದ್ದೆಗಳಿವೆ. ಇವು ಎಲ್ಲ ಒಟ್ಟಿಗೆ ಹನ್ನೆರಡು ನೂರ ಏಳು ಪೋಸ್ಟ್ಗಳಿಗೆ ಈ ಒಂದು ನೋಟಿಫಿಕೇಷನ್ ಕಡ್ಡಾಯವಾಗಿ ಆಗೇ ಆಗುತ್ತೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ. ಈ ಒಂದು ಒಳ ಮೀಸಲಾತಿ ಒಂದು ಇಶ್ಯೂ ಇರುವುದರಿಂದ ಈ ಒಂದು ಹುದ್ದೆಗಳು ಅಲ್ಲೇ ಕುಳಿತು ಬಿಟ್ಟಿವೆ. ಹಾಗಾಗಿ ತಕ್ಷಣ ಒಳ ಮೀಸಲಾತಿ ಇಶ್ಯೂ ತಕ್ಷಣ ಬಗೆಹರಿದರೆ ಈ ಒಂದು ಹುದ್ದೆಗಳ ನೋಟಿಫಿಕೇಷನ್ ಗ್ಯಾರಂಟಿ ಆಗುತ್ತೆ. ಅಬಕಾರಿ ಉಪನಿರೀಕ್ಷಕರು ಸುಮಾರು ಎರಡು ನೂರ ಅರವತ್ತೈದು ಹುದ್ದೆಗಳಿವೆ. ಅಬಕಾರಿ ಪೇದೆಗಳು ಒಂಬೈನೂರ ನಲವತ್ತೆರಡು ಹುದ್ದೆಗಳಿವೆ. ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಈ ಒಂದು ಹುದ್ದೆಗಳು ಕೂಡ ನೋಟಿಫಿಕೇಷನ್ಗಾಗಿ ಕಾಯ್ತಾ ಇವೆ. ಮತ್ತು ನಾಲ್ಕು ಸಾವಿರದ ಇದು ಮೇನ್ ಇಂಪಾರ್ಟೆಂಟ್, ಯಾಕೆಂದರೆ ನಮ್ಮ ಆಲ್ಮೋಸ್ಟ್ ಜಾಸ್ತಿ ಹುಡುಗರು ಈ ಒಂದು ಪೊಲೀಸ್ ಯೂನಿಫಾರ್ಮ್ ಹಾಕೋಬೇಕಂತೇಳಿ ಭಾಳಷ್ಟು ಶ್ರಮ ಪಡ್ತಾ ಇದ್ದಾರೆ. ಹಾಗಾಗಿ ನಾಲ್ಕು ಸಾವಿರದ ಆರುನೂರು ಕಾನ್ಸ್ಟೇಬಲ್ ನೇಮಕಾತಿ ಪ್ರಕ್ರಿಯೆ ಜರುಗಲಿ ಅಂಥೇಳಿ ನಾವು ಬೇಗ ಆಶಿಸೋಣ. ಈ ಒಂದು ಒಳ ಮೀಸಲಾತಿ ಇಶ್ಯೂ ಬೇಗನೆ ಬಗೆಹರಿದ್ರೆ ಸುಮಾರು ನಾಲ್ಕು ಸಾವಿರದ ಆರುನೂರು ಕಾನ್ಸ್ಟೇಬಲ್ ವಿವಿಧ ಕೆಡರ್ನಲ್ಲಿ ಅಪ್ಲಿಕೇಶನ್ಗೆ ಬಿಟ್ಟೇ ಬಿಡ್ತಾರೆ, ನೋಟಿಫಿಕೇಷನ್ ಹೊರಡಿಸೇ ಹೊರಡಿಸುತ್ತಾರೆ. ಸುಮಾರು ಹುದ್ದೆಗಳು ಈ ಒಂದು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಖಾಲಿ ಇವೆ. ಸುಮಾರು ಆರುನೂರಕ್ಕಿಂತ ಹೆಚ್ಚು ಪಿ ಎಸ್ ಐಗಳಿವೆ ಮತ್ತು ವಿವಿಧ ಸಿವಿಲ್ ಆಗಿರ್ಬೋದು, ಡಿ ಆರ್ ಆಗಿರ್ಬೋದು, ಕೆ ಎಸ್ ಆರ್ ಪಿ ಆಗಿರ್ಬೋದು, K S I S F ಕೂಡ ಈ ಸರಿ ನೋಟಿಫಿಕೇಷನ್ ಆಗೋ ಸಾಧ್ಯತೆ ಇದೆ. ಭಾಳ ಪೋಸ್ಟ್ಗಳು ಖಾಲಿ ಇವೆ. ಹಾಗಾಗಿ ಈ ಒಂದು ಹುದ್ದೆಗಳು ಸಹ ನೋಟಿಫಿಕೇಷನ್ ಬೇಗ ಆಗುತ್ತೆ. ಈ ಒಂದು ಒಳ ಮೀಸಲಾತಿ ಒಂದು ತುಂಬ ತೊಂದರೆ ಮಾಡ್ತಾ ಇರೋದ್ರಿಂದ ನಮ್ಮ ರಾಜ್ಯದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುತ್ತಿರುವ ಅಭ್ಯರ್ಥಿಗಳು ಬಹಳಷ್ಟು ಸಮಸ್ಯೆಯನ್ನು ಎದುರು ಎದುರು ನೋಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಈ ಒಂದು ಸಮಸ್ಯೆಯ ಬಗ್ಗೆ ಬೇಗನೆ ಒಂದು ಫುಲ್ ಸ್ಟಾಪ್ ತಂದು ನೋಟಿಫಿಕೇಷನ್ ಮಾಡಬೇಕೆಂದು ಎಲ್ಲ ಸ್ಪರ್ಧಾರ್ಥಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಎದುರಿಸುತ್ತಿರುವ ಅಭ್ಯರ್ಥಿಗಳ ಪರವಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇನೆ. ಹಾಗಾಗಿ ಎಲ್ಲರೂ ಕೂಡ ನೀವು ನೋಟಿಫಿಕೇಷನ್ ಆಗಲಿ ಅಂತ ನೋಡಿಕೊಂಡು ಕೂ ಕೂರಬೇಡ್ರಿ. ಯಾಕೆಂದರೆ ನೋಟಿಫಿಕೇಷನ್ ಆಗೇ ಆಗುತ್ತೆ. ಈ ಇಶ್ಯೂ ಒಂದಲ್ಲ ಒಂದಿನ ಕೊನೆಗಾಂಡೇ ಕಾಣುತ್ತೆ. ಹಾಗಾಗಿ ನೀವು ನಿರಂತರವಾಗಿ ಶ್ರಮ ಪಡ್ತಾಯಿರಿ. ನಿಮ್ಮ ಒಂದು ಇಲಾಖೆ, ಯಾವ ಒಂದು ಇಲಾಖೆಗೆ ನೀವು ಇಷ್ಟಪಡ್ತೀರೋ ಆ ಒಂದು ಇಲಾಖೆಗೆ ಸಂಬಂಧಪಟ್ಟಂತೆ ಕ್ವಶನ್ ಪೇಪರ್ಸ್ಗಳನ್ನು ಅನಾಲಿಸಿಸ್ ಮಾಡಿಕೊಂಡು ನೀವು ನಿಮ್ಮ ಒಂದು ಶ್ರಮವನ್ನು ವಹಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.